ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ವಕೀಲರ ಸಂಘ ಹುಕ್ಕೇರಿ ಎರಡನೇ ಬಾರಿಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಕೆ.ಬಿ. ಕುರ್ಬೇಟ್ ಹಿರಿಯ ವಕೀಲರು ಇವರ ಅಧಿಕಾರ ಸಮಾರಂಭ. ಈ ಒಂದು ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸತಕ್ಕಂಥ ಪರಮ ಪೂಜ್ಯ ಅಭಿನವ ಮಂಜುನಾಥ್ ಮಹಾರಾಜರು, ಶ್ರೀ ಕ್ಷೇತ್ರ ಕ್ಯಾಲಗೋಡಿ ಇವರಿಗೆ ವಕೀಲರ ಸಂಘದ ಪರವಾಗಿ, ತಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಮಾರ್ಗದರ್ಶಕರು ಆದಂತಹ ಆರ್.ವಿ. ಜೋಶಿ ಸರ್ ಅವರು ಕೂಡ ಆಗಮಿಸಿದರೆ, ಅವರು ಕೂಡ ತಮ್ಮೆಲ್ಲ ಪರವಾಗಿ ಆಗಮಿಸಿದರೆ, ಅವರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಅದೇ ರೀತಿ ಪದಗ್ರಹಣ ಮಾಡುವಂತ ನಮ್ಮ ಹಿರಿಯರು, ಯಾವತ್ತು ಸಂಘದ ಏಳಿಗೆಯನ್ನು ಬಯಸತಕ್ಕಂತ ಸಜ್ಜನಿಕೆಯ ಸರಳ ಸಜ್ಜನಿಕೆ ವಕೀಲರಾದ ಕೆ.ಬಿ. ಕುರ್ಬರ್ ಸರ್ ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಹುಕ್ಕೇರಿ ಹುಕ್ಕೇರಿ ವಕೀಲರ ಸಂಘ ಎರಡನೆಯ ಬಾರಿ ಸಂಘದ ಅಧ್ಯಕ್ಷರಾಗಿ ಶ್ರೀ ಕೆಬಿ ಕುರುಬೇಟ್ ಹಿರಿಯ ವಕೀಲರು ಆಯ್ಕೆ. ಹೌದು ವೀಕ್ಷಕರೇ, ಇಂದು ಹುಕ್ಕೇರಿ ವಕೀಲರ ಸಂಘಕ್ಕೆ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಶ್ರೀಯುತ ಕೆಬಿ ಕುರುಬೇಟ್ ವಕೀಲರು. ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಕೆಬಿ ಕುರುಬೇಟ್ ವಕೀಲರಿಗೆ ಸಂಘಟನೆಯಿಂದ ಸತ್ಕರಿಸಿ ಸನ್ಮಾನಿಸಲಾಯಿತು.
ವೇದಿಕೆಯ ಮೇಲೆ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ವಿನಂತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಆಯ್ಕೆಯಾಗಿರುವ ನನ್ನ ಸಹೋದರ ಮಿತ್ರ ಅಂತ ಕೆ.ಬಿ. ಕುರ್ಬೇಟ್ ಅವರ ಅಧಿಕಾರ ಸ್ವೀಕಾರ ಸಮಾರಂಭ ಅಂತೇಳಿ ಈ ಕಾರ್ಯಕ್ರಮ ಇತ್ತು. ರಾಜ್ಯದಲ್ಲಿ ಹೆಸರುವಾಸಿ ಇತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ನಮ್ಮ ವಕೀಲರ ಸಂಘದಲ್ಲಿಯೂ ಸಹಿತ ಚುನಾವಣೆಯನ್ನ ಮಾಡಬೇಕು ಅನ್ನುವಂತ ಒಂದು ಕೂಗು ಕೇಳಿ ಬಂದಾಗ ಚುನಾವಣೆಯ ಪ್ರಾರಂಭವಾಯಿತು. ಚುನಾವಣೆಯ ಪ್ರಾರಂಭವಾದ ನಂತರ ಅದಕ್ಕಿಂತ ಪೂರ್ವದಲ್ಲಿ 2012ರಲ್ಲಿ ನಮ್ಮ ಕೆ.ಬಿ. ಕುರ್ಬೇಟ್ ಸರ್ ಇವರು ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿ ಇದ್ರು. ಇವರು ಕಾರ್ಯದರ್ಶಿ ಇದ್ದಾಗ ಒಂದು ನಾವೆಲ್ಲರೂ ಜೂನಿಯರ್ ಇದ್ವಿ. ನಮಗೊಂದ ಆಶಾದಾಯಕ ಒಂದು ಇಂಥ ಫಂಕ್ಷನ್ ಹಿಂಗ ಆಗ್ತಾವು ಅನ್ನೋದನ್ನ ಒಂದು ತಿಳಿಸಿಕೊಟ್ರು. ಯಾಕಪ್ಪ ಅಂತಂದ್ರ ಆ ಸಂದರ್ಭದಲ್ಲಿ ಜುಡಿಷಿಯಲ್ ಆಫೀಸರ್ಸ್ ರಿವ್ಯೂ ಮೀಟಿಂಗು ಸಹಿತ ಅವರ ಕಾರ್ಯದರ್ಶಿ ಇದ್ದಾಗ ನಮ್ಮ ತಾಲೂಕಾ ಪ್ಲೇಸ್ದಲ್ಲಿ ಆಗಬೇಕು ಅಂತೇಳಿ ಅವತ್ತು ಅವರ ಕಾರ್ಯಕ್ರಮವನ್ನು ಸಹಿತ ಆಯೋಜನೆಯನ್ನು ಮಾಡಿದ್ರು. ಯಾವುದೇ ಕಾರ್ಯಕ್ರಮ ಮಾಡ ಎಲ್ಲ ಸದಸ್ಯರು ವ್ಯಕ್ತಪಡಿಸಿದಾಗ ನಡೀರಿ ಹೋಗೋಣ ಬೆಂಗಳೂರಿಗೆ ಅಂತ ಹೇಳಿ ತಾವು ತಮ್ಮ ಎಲ್ಲಾ ಕೆಲಸವನ್ನು ಬಿಟ್ಟ ಯಾವುದೇ ರೀತಿಯ ಭಾರತ ಖರ್ಚು ಮಾಡದ ತಾವು ತಮ್ಮ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ಒಂದ ಯಾರನ್ನಾರ ಸ್ವಾಮಿಗಳು ಕರ್ಸೋನು ಅನ್ನುವಂತ ಒಂದು ವಿಚಾರವನ್ನ ವ್ಯಕ್ತಪಡಿಸಿದಾಗ ಮತ್ತ ನಮ್ಮ ಅಭಿನವ್ ನಾವು ಮೊದಲು ಭೇಟಿ ಆಗೋದು, ಫೋನ್ ಮಾಡೋದು ಕೆ.ವಿ. ನಾಯಕ್ ಸರ್ ಅವರಿಗೆ. ಕೆ.ವಿ. ನಾಯಕ್ ಸರ್ ಅವರು ಮತ್ತ ನಮ್ಮ ಉಪಾಧ್ಯಕ್ಷರಾದ ಮಂಗಳಕರ್ ಸರ್ ಅವರು ನಾವು ಯಾವತ್ತೂ ಯಾವ ಕೆಲಸ ಹೇಳಿದ್ರು ಒಟ್ಟ ಯಾವುದೇ ರೀತಿ ನಮ್ಮ ಒಂದು ವರ್ಷದಿಂದ ಒಡನಾಟ ಇರೋದ್ರಿಂದ ಯಾವತ್ತು ಸೌಮ್ಯ ಸ್ವಭಾವ, ನಮ್ಗೆ ಯಾವಾಗೂ ಯಾವುದೇ ರೀತಿ ಸಿಟ್ಟಿಗೆ ಬರಲಿಲ್ಲ. ನಾ ಫೋನ್ ಹತ್ರ ಎಲ್ಲೋ ಈಗ ರೆಸ್ಟ್ ಮಾಡ್ತಿರ್ತಾರೋ ಅನ್ನೋ ನಾನು ಫೋನ್ ನೋಡಿ ಅಂದ್ರೆ ಎಕ್ಸ್ಕ್ಯೂಸ್ ಮಾಡ್ಯಾರ ಗಬ್ರ ಅಂತೇಳಿ ಇರ್ತೀವಿ. ನಂತರ ನಾವು ಮೊನ್ನೆ ಬೆಂಗಳೂರಿಗೆ ಹೋದಾಗ ಸಹಿತ ನಮ್ಗೆಲ್ಲ ವ್ಯವಸ್ಥೆಯನ್ನ ಮಾಡಿದ್ರು. ನಂತರ ಮಂಗಳೇಕರ್ ಸರ್ ಅವರು ಸಾಕಷ್ಟು ಸಾರಿ ನಮಗೆ ಕೋರ್ಟಲ್ ಕೆಲಸದಾಗ ಹೋದ ಸಾರಿನಾತು ಈ ಅವಧಿಯಲ್ಲಿಯೂ ಸಹಿತ ನಮ್ಗೆ ಸಹಾಯ ಸರ್ಕಾರವನ್ನ ನೀಡಿದ್ದಾರೆ.
ನ್ಯಾಯವಾದಿ ಮಿತ್ರರು ಅಭಿನಂದಿಸಬೇಕಂತ ವಿನಂತಿಸಿಕೊಳ್ತೇನೆ. ಹಾಗೆಯೇ ಮಾಲಾರ್ಪಣೆ ಮತ್ತು ಗೌರವ ಸತ್ಕಾರವನ್ನ ನೆರವೇರಿಸ್ತಾ ಇದ್ದಾರೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಪರಮಪೂಜ್ಯ ಅಭಿನವ ಮಂಜುನಾಥ ಮಹಾರಾಜರು, ಕ್ಯಾರಗುಡ್ಡ, ಹುಕ್ಕೇರಿ. ಅತಿಥಿಗಳಾಗಿ ಕೆಎಸ್ ರೊಟ್ಟೇರ್, ಹಿರಿಯ ದಿವಾನಿ ನ್ಯಾಯಾಧೀಶರು, ಹುಕ್ಕೇರಿ. ಶ್ರೀ ನೇಮಿಚಂದ್ರ, ಹಿರಿಯ ದಿವಾನಿ ನ್ಯಾಯಾಧೀಶರು, ಸಂಕೇಶ್ವರ. ಶ್ರೀ ಕೆವಿ ನಾಯಕ್, ಹಿರಿಯ ವಕೀಲರು, ಸದಸ್ಯರು, ರಾಜ್ಯ ವಕೀಲ ಪರಿಷತ್, ಬೆಂಗಳೂರು. ಶ್ರೀ ವಿನಯ್ ಮಂಗಳಿಕರ್, ಹಿರಿಯ ವಕೀಲರು, ಉಪಾಧ್ಯಕ್ಷರು, ರಾಜ್ಯ ವಕೀಲರ ಪರಿಷತ್ತು, ಬೆಂಗಳೂರು. ಆರ್.ವಿ. ಜೋಶಿ, ಹಿರಿಯ ವಕೀಲರು, ಹುಕ್ಕೇರಿ ಹಾಗೂ ಸಂಘದ ಕಾರ್ಯದರ್ಶಿಯಾದ ಎಸ್.ಜಿ.
ಗೌರವ ಮಾಲಾರ್ಪಣೆ ಮತ್ತು ಸತ್ಕಾರ
ನದಾಫ್ ಹಾಗೂ ಎಲ್ಲ ಹಿರಿಯ ಕಿರಿಯ ವಕೀಲರ ಸಮೂಹವೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿತ್ತು.
ನೆರವೇರಿಸಬೇಕಂತ ಹೇಳಿ ವಿನಂತಿಸಿಕೊಳ್ತೇನೆ.
ವರದಿ Prashanth S Naganuri, public network Karnataka.
ಅಧ್ಯಕ್ಷರಿಗೆ ಗೌರವ ಸತ್ಕಾರ ಸಮಾರಂಭವನ್ನ ಎಲ್ಲ ಹಿರಿಯ ವಕೀಲರು ನೆರವೇರಿಸುವುದರಿಂದ ನೂತನ ಅಧ್ಯಕ್ಷರಿಗೆ ಗೌರವ ಸತ್ಕಾರ ಸಮಾರಂಭ. ಇನ್ನೊಂದು ಸನ್ಮಾನ ಇರುವುದರಿಂದ ಸರ್ ಅವರು ಅಲ್ಲೇ ಇರ್ಬೇಕಂತ ಹೇಳಿ, ಎಲ್ಲ ಗಣ್ಯಾತಿಗಣ್ಯರು ಅಲ್ಲೇ ಇರ್ಬೇಕಂತ ಹೇಳಿ ವಿನಂತಿಸಿಕೊಳ್ತೇನೆ. ಒಂದು ನಿಮಿಷ.
ಗೌರವಾನ್ವಿತ ನ್ಯಾಯಾಧೀಶರಿಂದ ನೂತನ ಅಧ್ಯಕ್ಷರಿಗೆ ಗೌರವ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಿಗೆ ಸನ್ಮಾನ ಮಾಡಿದಂತಹ ರೀತಿಯಿಂದಲೇ ಗೊತ್ತಾಗ್ತದೆ ಅವರ ಒಂದು ಜನಪ್ರಿಯತೆ ಎಷ್ಟಿದೆ ಅಂತ.
ಹಳ್ಳಿಗಳಿಂದ ಬಂದು ಕುರ್ಬೇಟ್ ಅವರು ಜನಪ್ರಿಯತೆ ಭಾಳ ಇದೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ ಈ ಕಾರ್ಯಕ್ರಮದ ಮುಖಾಂತರ. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ನನಗೆ ಎಂ ಎಂ ಪಾಟೀಲ್ ಫೋನ್ ಮಾಡಿದರು. ಆಯಿತು, ನಾವು ಭಾಳ ದಿವಸದಿಂದ ನಿಮ್ಮ ಹುಕ್ಕೇರಿ ಬಾರ್ ಅಸೋಸಿಯೇಷನ್ ಬಂದಿಲ್ಲ, ಇದು ಒಳ್ಳೆಯದಾಯಿತು, ಬರ್ತೀವಿ, ನಾವು ಬರ್ತೀವಿ.
ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಜ್ಞಾನ ಯೋಗಾಶ್ರಮ ಕ್ಯಾರಗೂಡು ಕ್ಷೇತ್ರ ಹುಕ್ಕೇರಿಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮಗ ಮೊದಲಿಂದನೂ ಈ ಕೋರ್ಟಿಗೆ ಯಾವ್ಯಾವ ಕೆಲಸ ಕಾರ್ಯಗಳು ನಮಗೆ ಬೇಕಾಗ್ತಾವಾಗ ಫೋನ್ ಮಾಡಿದಾಗ ನಮಗೆ ಸ್ಪಂದನೆಯನ್ನು ಮಾಡಿರ್ತಕ್ಕಂಥ ಗೌರವಾನ್ವಿತ ನಮ್ಮ ವಕೀಲ ಪರಿಷತ್ತಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಮಂಗಳೇಕರ್ ಸರ್ ಅವರೇ, ಗೌರವಾನ್ವಿತರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕೆ.ವಿ. ನಾಯ್ಕ್ ಸರ್ ಅವರೇ, ಅದೇ ರೀತಿ ನಮ್ಮ ಬಾರ್ ಅಂಡ್ ಬೆಂಚ್ ಒಂದೇ ಅಂತಕ್ಕಂಥ ಅರ್ಥದಲ್ಲಿ ಇವತ್ತ ಪ್ರತಿಯೊಂದು ಹಂತದಲ್ಲಿ ನಮ್ಮನ್ನ ಹುರಿದುಂಬಿಸಿ ಕಾರ್ಯರೂಪಕ್ಕೆ ತಂದಿರತಕ್ಕಂಥ ಗೌರವಾನ್ವಿತ ನ್ಯಾಯಾಧೀಶರಾಗಿರ್ತಕ್ಕಂಥ ರೊಟ್ಟೇರ್ ಸಾಹೇಬ್ರೆ, ಅದೇ ರೀತಿ ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತು ಮಾತನಾಡಲಿಕ್ಕೆ, ಸಮಾಜದಲ್ಲಿ ನನ್ನನ್ನು ಗುರುತಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ರಾಮಚಂದ್ರ ಜೋಶಿ ಅವರೇ, ಹಾಗೂ ಅದೇ ರೀತಿ ಈ ಚುನಾವಣೆಯನ್ನ
ವ್ಯವಸ್ಥಿತವಾಗಿ ನಡೆಸಿ ನಮಗೆ ಮಾರ್ಗದರ್ಶನವನ್ನ ಒಳ್ಳೆಯ ರಿಸಲ್ಟ್ ಅನ್ನು ಕೊಟ್ಟಿರ್ತಕ್ಕಂಥ ಗೌರವಾನ್ವಿತರು ನನ್ನ ಸಹೋದರ ಮಿತ್ರರಾಗಿರ್ತಕ್ಕಂಥ ಹುಲ್ಲೋಳಿ ಸರ್ ಅವರು, ಪ್ರಕಾಶ್ ಪಾಟೀಲ್ ಅವರೇ. ಅದೇ ರೀತಿ ನಮ್ಮ ನಾವೇನು ಬೇರೆ ಬಾರ್ಷನ್ ಅನ್ನಂಗಿಲ್ಲ, ಹುಕ್ಕೇರಿ ತಾಲೂಕಿನ ನೆರೆ ಸಂಕೇಶ್ವರ ಗ್ರಾಮದ ನಮ್ಮದೇ ಬಾರ್ಷನ್, ಅದರ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಹಿರಿಯರಾಗಿರ್ತಕ್ಕಂಥ ಮಗದುಂ ಸರ್ ಅವರೇ, ಆ ಸಂಪೂರ್ಣ ಸಂಕೇಶ್ವರ ಬಾರ್ಷದ ಕಾರ್ಯದರ್ಶಿ ಹಾಗೂ ಸಮಸ್ತ ಸದಸ್ಯರೇ, ಅದೇ ರೀತಿ ಇವತ್ತು ನನ್ನೆಲ್ಲ ಹಿರಿಯ ಕಿರಿಯ ಸಹೋದರ ನ್ಯಾಯವಾದಿಗಳೇ, ಮಹಿಳಾ ನ್ಯಾಯವಾದಿಗಳೇ, ಹಾಗೂ ಇವತ್ತು ಪ್ರತಿಯೊಂದು ರಂಗ, ಅದರಲ್ಲಿ ಕೂಡ ಪತ್ರಿಕಾ ರಂಗದಲ್ಲಿ ನನ್ನ ಎಲ್ಲ ಆಕತಿ 158ರಲ್ಲಿ ನಮ್ಮಲ್ಲಿ ಒಂದು 50, ಒಂದು 20 ಮಂದಿ ಪಾಸ್ ಆಗ್ತಾ ಇರ್ತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಮಾತನ್ನು ಹೇಳ್ತಾರೆ ಅಂದ್ರೆ, ಮುದಗಲ್ ಮೇಡಮ್ ಅವರಿಗೆ ನಾವು ಭೇಟಿಯಾಗಕ್ಕೆ ಹೋದಾಗ, ನಮ್ಮ ವಿಶಾಲ್ ಅವರು ಕರ್ಕೊಂಡು, ಕೆ ನಾಯಕ್ ಸರ್ ಅವರು ಕರ್ಕೊಂಡು ಹೋದಾಗ ಒಂದು ಮಾತನ್ನ ಹೇಳಿದ್ರು ಅವ್ರು. ಮಗ್ದುಮ್ ಸರ್ ಅಂತ ಹೇಳಿ, ಏನಪ್ಪಾ ಅಂತಂದ್ರೆ ಮೊದಲು ನೀವು ನ್ಯಾಯಾಧೀಶರನ್ನ ಪ್ರೊಡಕ್ಟ್ ಬೇಕು, ನಿಮ್ಮಲ್ಲೇ ಹುಟ್ಟಲಿಲ್ಲ ಅಂದ್ರೆ ನಾವೆಲ್ಲ ತಯಾರು ಮಾಡಿಕೊಂಡು ಹೇಳೋದು ಅನ್ನೋ ಮಾತನ್ನ ಹೇಳಿದ್ರು. ಅದಕ್ಕ ದಯವಿಟ್ಟು ಆ ಮಾರ್ಗದರ್ಶನ ಕೊರತೆ ನಮ್ಮಲ್ಲಿ ಐತಿ. ಆ ಮಾರ್ಗದರ್ಶನ ಸಾಹೇಬರು ತಮ್ಮ ಬಿಡುವನ್ನು ಇಟ್ಕೊಂಡು ಅವರು ಒಂದು ಯಾವ್ದೋ ಒಂದು ಕ್ಲಾಸ್ ತಗೊಂಡು ಅಥವಾ ಒಂದ್ ತಾಸು ಅರ್ಧ ತಾಸು ಬೇಸಿಕ್ ಇಂಗ್ಲಿಷ್ ಈ ನಾವು ಟ್ರಾನ್ಸ್ಲೇಷನ್ ಮಾಡಬೇಕು. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಕನ್ನಡ ಮಾಧ್ಯಮದಲ್ಲಿ ಇರ್ತಾರೆ. ಆ ಕನ್ನಡ ಮಾಧ್ಯಮದಿಂದ ಇಂಗ್ಲಿಷ್ ಮಾಧ್ಯಮಕ್ಕೆ ವರ್ಗಾವಣೆ ಮಾಡೋದು ಸ್ವಲ್ಪ ಕಷ್ಟ ಇರ್ತದೆ. ಆದ್ರೆ ಅದನ್ನ ಯಾವ ರೀತಿ ಮಾರ್ಗದರ್ಶನ ಮಾಡಿ ಜಡ್ಜ್ಮೆಂಟ್ ಇರ್ಬೋದು, ಇಶ್ಯೂಸ್ ಇರ್ಬೋದು, ಯಾವ ರೀತಿ ಅದನ್ನ ಕನ್ವರ್ಷನ್ ಮಾಡಿ ಬರೆಯುವಂತ ಅವಕಾಶಗಳನ್ನ ಮಾಡಿ ಆ ಮಾರ್ಗದರ್ಶನವನ್ನು ಸಹಾಯ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಅದೇ ರೀತಿ ಇನ್ನುಳಿದ ಕಾರ್ಯಕ್ರಮಗಳನ್ನ ಕಾರ್ಯಾಗಾರವನ್ನ ಮಾಡಲಿಕ್ಕೆ ಹಿರಿಯರು ನಮ್ಗೆ ಮಾರ್ಗದರ್ಶನ ಮಾಡಿದಾರ. ಅದರ ಜೊತೆಗೆ ಲೋಕ ಅದಾಲತ್ ಅಂತಕ್ಕಂಥ 8/3/2020ರಲ್ಲಿ ಬರ್ತಕ್ಕಂಥ ಲೋಕ ಅದಾಲತ್ಗೆ ಸಾಹೇಬರಿಗೆ ಒಂದು ಇವತ್ತೇ ಒಂದು ಮೊದಲನೇ ಪ್ರಕರಣವನ್ನ ಇವತ್ತು ನಾನು ಅಧ್ಯಕ್ಷನಾಗಿ ಮೊದಲನೇ ಪ್ರಕರಣವನ್ನ ಇವತ್ತು ಆಕ್ಸಿಡೆಂಟ್ ಆಗಿ ಮೈತರಾಗಿರ್ತಕ್ಕಂಥ ವ್ಯಕ್ತಿ ಇವತ್ತ ಜಾಯಿಂಟ್ ಮೆಮೊ ಮೊದಲನೇ ಕಾಂಪ್ರಮೈಸ್ ಅನ್ನು ನಾನೇ ಮಾಡ್ತೀನಿ ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಆ ಜಾಯಿಂಟ್ ಮೆಮೊವನ್ನು ಇವತ್ತು ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತೀನಿ. ಅದು ಮೊದಲನೇ ಪ್ರಕರಣ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಸಂಘಟಕರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ, ಈ ವೇದಿಕೆ ಮೇಲೆ ಅವರಿವರೆನ್ನದೆ ಇವತ್ತು ಎಲ್ಲರೂ ಬೆನ್ನೆಲುಬಾಗಿ ಸಹಾಯ ಸಹಕಾರವನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.
ಕೋರ್ಟ್ ಹಚ್ಚೋರ್ಗು ಕೋರ್ಟ್ಗೂ ಭಾಳ ಚೆನ್ನಾಗಿ ಸಂಬಂಧ ಐತೆ ಅಂತ ನೀವು ತಪ್ಪು ತಿಳ್ಕೊಬೇಡ್ರಿ. ನನ್ನ ಮೇಲೆ ಏನು ಕೇಸ್ ಇಲ್ಲ, ಮತ್ತೆ ಭಾಳ ಸಂಬಂಧ ಐತೆ ಅಂತಂದ್ರೆ ಕೇಸ್ಗಳು ಭಾಳ ಅದಾವಂತಲ್ಲ. ಈ ಕೋರ್ಟಿನ ಬಹುಪಾಲು ವಕೀಲರೆಲ್ಲ ನನ್ನ ಮಠದ ಶಿಷ್ಯ ಮಕ್ಕಳು ಅದಾರ, ಹಿಂಗಾಗಿ ಭಾಳ ಸಂಬಂಧ ಅದ ಅಂತ ಹೇಳ್ತಾರೆ ಅಷ್ಟೇ.
ಸೊ ಆ ಹಂತದಲ್ಲಿ ಇವತ್ತು ಅದನ್ನು ಹೊರತುಪಡಿಸಿ ನಮ್ಮ ಕೆ.ಬಿ. ಕುರುಬೇಟ್ ಅವರು ಬೇರೆ ಅಲ್ಲ, ನನ್ನ ಗುರುವಿನ ಪರಮ ಶಿಷ್ಯರಾಗಿರ್ತಕ್ಕಂಥವರು ಕುರುಬೇಟ್ ವಕೀಲರು, ಔಜಿಕರ ಮಹಾರಾಜರಿಂದ ದೀಕ್ಷೆಯನ್ನು ತೆಗೆದುಕೊಂಡಿರ್ತಕ್ಕಂಥವ್ರು, ನನ್ನ ಶಿಶು ಮಗ ಅಂತಕ್ಕಂಥ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಈ ಸಂವಿಧಾನದ ಪ್ರಮುಖ ಅಂಗದೊಳಗೆ ತಾವೆಲ್ಲರೂ ಕಪ್ಪು ಚುಕ್ಕೆ ಇಲ್ಲದೆ ಪ್ರತಿಯೊಬ್ಬರಿಗೂ ನ್ಯಾಯವನ್ನು ಒದಗಿಸ್ತಕ್ಕಂಥ ಕಪ್ಪು ಬಟ್ಟೆಯನ್ನು ಹಾಕೊಂಡು ಎಲ್ಲರಿಗೂ ಕೂಡ ಒಳಿತನ್ನ ಬಯಸಿ ಸ್ವಾಸ್ಥ್ಯ ಸಮಾಜವನ್ನು ಸಮತೋಲನದಿಂದ ಕಾಯ್ದಿಟ್ಟತಕ್ಕಂಥ ಒಂದು ವ್ಯವಸ್ಥೆಯನ್ನ ಯಾರಾದ್ರೂ ಈ ನಾಡಿನೊಳಗೆ ಮಾಡ್ತಾ ಇದ್ದಾರೆ, ದೇಶದೊಳಗೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನ್ಯಾಯವಾದಿಗಳು. ಬಹಳ ದೊಡ್ಡದಾಗಿರ್ತಕ್ಕಂಥ ಹಿರಿಮೆ ನ್ಯಾಯವಾದಿಗಳಿಗೆ ದೊರೀತದೆ. ಯಾಕೆ ಈ ಮಾತನ್ನು ಈ ಸಂದರ್ಭದೊಳಗೆ ಹೇಳಬೇಕು ಅಂತಂದ್ರೆ, ಒಬ್ಬ ವಕೀಲನಾಗಿ ನನ್ನ ಆದ್ಯ ಕರ್ತವ್ಯ ಏನು? ನಾನು ಡ್ಯೂಟಿ ಮಾಡಬಲ್ಲೆನ, ಬರೀ ನನ್ನ ಕೆಲಸನ? ಕೋರ್ಟ್ ಅಂತಂದ್ರೆ ಅದೊಂದು ನಾನು ವರ್ಕ್ ಮಾಡ್ತಕ್ಕಂಥ ಒಂದು ಕಟ್ಟಡ ಅಂತ ತಿಳ್ಕೊಳ್ತಕ್ಕಂಥ ಭಾವನೆಯನ್ನ ಬಿಟ್ಟು, ಕೋರ್ಟ್ ಅಂತಂದ್ರೆ, ನ್ಯಾಯಾಲಯ ಅಂತಂದ್ರೆ ನಾನು ಬೆಳಿತಕ್ಕಂಥ ಮನೆ ಅಂತ ತಿಳ್ಕೊಂಡು ಅಥವಾ ನಾನು ಹುಟ್ಟಿದ ಮನೆ ಅಂತ ತಿಳ್ಕೊಂಡು ಅಲ್ಲಿ ಬರ್ತಕ್ಕಂಥ ಪ್ರತಿಯೋರ್ವರಿಗೂ ನ್ಯಾಯವನ್ನು ಒದಗಿಸ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ಭಗವಂತ ಕೊಟ್ಟ ಅವಕಾಶ ಅಂತ ಯಾವ ವ್ಯಕ್ತಿ ತಿಳ್ಕೊಳ್ತಾನ, ಆತ ಪದವಿಗೂ ಅಲಂಕೃತನಾಗ್ತಾನೆ, ಹೆಸರಿಗೂ ಹೆಸರುವಾಸಿ ಆಗ್ತಾನೆ. ಆ ಹಂತದಲ್ಲಿ ಇವತ್ತು ನ್ಯಾಯವಾದಿಗಳು ಸುಮಾರು 500 ವರ್ಷಗಳ ಗತಕಾಲವನ್ನ ಕಂಡಿರ್ತಕ್ಕಂಥ ಒಂದು ಮಂದಿರದ ವಿಷು, ಹೋರಾಟದ ಮೇಲೆ ಹೋರಾಟಗಳು, ಹೊಡೆದಾಟದ ಮೇಲೆ ಹೊಡೆದಾಟಗಳು ಆದಾಗ 72, 73 ಬಾರಿ ಅಟೆಂಪ್ಟ್ಗಳಾಗಿ ಎಷ್ಟೋ ಲಕ್ಷ ಕರಸೇವಕರು ಪ್ರಾಣಾಹುತಿಯನ್ನು ಮಾಡಿಕೊಂಡು, ಆದ್ರೆ ಅದಾವುದಕ್ಕೂ ಬಗ್ಗದ ಒಂದಷ್ಟು ಹೊಡೆದಾಟಗಳು ಯಾವುದಕ್ಕಾದ್ರೂ ಒಂದು ಮಣಿಬೇಕಲ್ಲ, ಒಂದು ಹಂತವನ್ನು ತಲುಪಬೇಕಲ್ಲ, ಕೊನೆ ಎಂಬುದು ನಿಲ್ಲಬೇಕಲ್ಲ ಅಂತಂದಾಗ ಸುಪ್ರೀಂ ಕೋರ್ಟಿಗೆ ಹೋದಾಗ ನ್ಯಾಯವಾದಿಗಳ ಮೂಲಕನೇ ಆ ವಿವಾದವನ್ನು ಎತ್ಕೊಂಡು ಹೋದಾಗ ಕಳೆದ 2019ರ ಅಂಚಿನೊಳಗಡೆ ನ್ಯಾಯವಾದಿಗಳಾಗಿರ್ತಕ್ಕಂಥ ಕೆ ಪರಶರಣ್ ಎಂಬತಕ್ಕಂಥವರು ಈ ಎಲ್ಲ ವಿಚಾರಗಳನ್ನ ಮಾಡಿ ನ್ಯಾಯಾಧೀಶರಿಗೆ ತಿಳಿಸಿ ಈ ರೀತಿ ಇತ್ತು ಎಂಬತಕ್ಕಂತಹ ವಿಚಾರಗಳನ್ನ ಕೊಟ್ಟಾಗ ಕೋರ್ಟಿನ ಮೂಲಕ ಇವತ್ತು ಮಂದಿರ ನಿರ್ಮಾಣಗೊಂಡದಲ್ಲ, ಅದು ವಕೀಲರಿಗಿರ್ತಕ್ಕಂಥ ತಾಕತ್ತು. ಒಬ್ಬರು ವಕೀಲರು ಮನಸ್ಸು ಮಾಡಿದ್ರೆ ಎಲ್ಲವನ್ನ ಪರಿವರ್ತನೆ ಮಾಡಬಲ್ಲರು. ಒಮ್ಮೆ ಕೋರ್ಟಿನೊಳಗ ವಾದ ವಿವಾದಗಳು ನಡೀತಾ ಇತ್ತಂತೆ. ಸುಮಾರು 40ರಿಂದ 45 ಜನ ಸ್ವತಂತ್ರ ಸೇನಾನಿಗಳಿಗೆ ಗಲ್ಲು ಶಿಕ್ಷೆಯನ್ನ ನೀಡಬೇಕೆಂಬ ತೀರ್ಪಿಗೆ ಬಂದಿತ್ತು. ಆ 45 ಜನ ಅಪರಾಧಿಗಳೇನಲ್ಲ, ನಿರಪರಾಧಿ ಇದ್ರು. ಆದ್ರೆ ಅನಿವಾರ್ಯ ಅವರಿಗೆ ಗಲ್ಲು ಶಿಕ್ಷೆ ಕೊಡಬೇಕೆಂಬತಕ್ಕಂಥದ್ದು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಆ ಕೇಸನ್ನ ಈ ರಾಷ್ಟ್ರ ಕಂಡ ಒಬ್ಬ ಅಪರೂಪದ ಸರಳ ಸಜ್ಜನ ವ್ಯಕ್ತಿಗಳು ಕೈಗೆತ್ತಿಕೊಂಡಿದ್ದರು. 46 ಜನರ ಪೈಕಿ ವಾದ ಮಾಡ್ಲಿಕ್ಕೆ ಕೋರ್ಟಿಗೆ ಬಂದರು. ಬಂದಾಗ ವಾದ ನಡೆದು ಸುಮಾರು 1.5-2 ಗಂಟೆ ಆಗಿತ್ತು. ಮಧ್ಯಾಹ್ನದ ಊಟದ ಎಳೆ, ಕೇಸ್ ಮುಗಿಸೇ ಹೋಗ್ಬೇಕಂತೇಳಿ ಜಡ್ಜ್ ಸಾಹೇಬರು ವಾದ ನಡೀತಾ ಇತ್ತು, ಪ್ರತಿವಾದಗಳು ಬರ್ತಾ ಇತ್ತು, ಬಹಳ ಒಳ್ಳೆ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು.
ಹಿಂಗ ಕೊಡುವ ಕಾಲಘಟ್ಟದೊಳಗಡೆ ಒಬ್ಬ ಆ ವಕೀಲರ ಸೇವಕ ಅಥವಾ ಜೂನಿಯರ್ ಒಂದು ಚೀಟಿ ತಂದು ವಾದ ಮಾಡ್ತಕ್ಕಂಥ ವಕೀಲರ ಕೈ ಕೊಟ್ಟನಂತ. ನೋಡ್ತಾರೆ, ನೋಡಿದ ತಕ್ಷಣ ಚೀಟಿಯನ್ನ ತಮ್ಮ ಕರಿಕೋಟ್ನ ಪಾಕೆಟ್ನಲ್ಲಿ ಇಟ್ಕೊಂಡು ಮತ್ತೆ ವಾದವನ್ನ ಮಾಡ್ತಾರೆ. ವಾದ ಹೆಂಗ ಮಾಡಿದ್ರು ಅಂತಂದ್ರೆ ಗಲ್ಲಿಗೆ ಇರತಕ್ಕಂಥ 46 ಆ ನಿರಪರಾಧಿಗಳನ್ನ ಬಿಡುಗಡೆ ಮಾಡತಕ್ಕಂತಂಗ ವಾದ ಮಾಡ್ತಾರೆ. ಅವರನ್ನು ನಿರಪರಾಧಿಗಳಂತ ಹೇಳಿ ಆ ಕೋರ್ಟ್ದಿಂದ ಬಿಡುಗಡೆ ಮಾಡಿ ಕೇಸ್ ಖುಲಾಸೆ ಆಗ್ತದೆ. ಆಗ ಜಡ್ಜ್ ಸಾಹೇಬರು ಆ ವಕೀಲರು ತಮ್ಮ ಹತ್ರ ಕರೆಸಿ, ಮತ್ತೆ ನೀವು ವಾದ ಮಾಡುವಾಗ ಒಂದು ಚೀಟಿ ಬಂದಿತ್ತಲ್ಲ, ಚೀಟಿ ನೋಡಿ ಯಾಕೆ ಸುಮ್ಮನೆ ಪಾಕೆಟ್ನಾಗ ಇಟ್ಕೊಂಡ್ರಿ, ಏನಿತ್ತು ಅದ್ರಲ್ಲಿ ಅಂತಂದಾಗ ಆ ನ್ಯಾಯವಾದಿಗಳು ವಕೀಲರು ಹೇಳ್ತಾರೆ, ಏನಿಲ್ಲ ಸಾಹೇಬ್ರೆ, ನನ್ನ ಹೆಂಡತಿ ತೀರ್ಕೊಂಡಿದ್ದ ಚೀಟಿ ಬಂದಿತ್ತು, ಹಿಂಗಾಗಿ ನಾ ಪಾಕೆಟ್ನಾಗ ಇಟ್ಕೊಂಡೆ. ಅಲ್ರಿ ಹೇಳ್ತೀನಿ, ಅಲ್ರಿ ನಿಮ್ಮ ಧರ್ಮಪತ್ನಿ ತೀರ್ಕೊಂಡಾರ ಅಂತ ಹೇಳಿ ಮೆಸೇಜ್ ಬಂದದ, ಅದು ಬಿಟ್ಟು ನೀವು ಇಲ್ಲಿ ವಾದ ಮಾಡಕತ್ತಿರಲ್ಲ, ಬುದ್ಧಿ ಐತಿಲ್ಲ ನಿಮಗಂತಂದಾಗ ಆ ವ್ಯಕ್ತಿ ಹೇಳ್ತಾರೆ, ಬೇರೆ ಯಾರಲ್ಲ, ಈ ರಾಷ್ಟ್ರದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಅಲ್ರಿ ಸಾಹೇಬ್ರೆ, ನನ್ನ ಹೆಂಡತಿ ತೀರ್ಕೊಂಡು ಹೋಗೋಳೆ, ಭಾರತ ಜೀವಕ್ಕೆ ಮರುಗುದು ಯಾಕ? ಒಂದಿಲ್ಲ ಒಂದ್ ದಿವಸ ನಾನು ಹೋಗ್ತೀನಿ, ನೀವು ಹೋಗ್ತೀರಿ, ನನಕ್ಕಿಂತ ಮುಂಚೆ ನನ್ನ ಹೆಂಡತಿ ಹೋಗ್ಯಾಳ, ಆದ್ರೆ ಇವತ್ತು ತೀರಿಕೊಂಡ ನನ್ನ ಹೆಂಡತಿಯ ಸಲುವಾಗಿ ನನ್ನ ಕರ್ತವ್ಯಕ್ಕೆ ನಾನು ದ್ರೋಹ ಬಗೆದು ಹೋಗ್ತೀನಿ ಅಂತಂದ್ರೆ ಇಲ್ಲಿ ಜೀವಂತ ಇದ್ದ 45 ಅಪರಾಧಿಗಳಂತ ತೀರ್ಮಾನ ಮಾಡಿ ಗಲ್ಲಿಗೇರಿಸಿ ಅವ್ರನ್ನೂ ಕೊಲ್ತಿರಲ್ಲ, ಅದಕ್ಕಾಗಿ ನಾನು ಹೋಗಲಿಲ್ಲ ಅಂತೇಳಿ ಒಬ್ಬ ವಕೀಲ ನ್ಯಾಯವನ್ನು ಹೇಳ್ತಾನಲ್ಲ, ಇದು ವಕೀಲಿಗಿರ್ತಕ್ಕಂಥ ವ್ಯಕ್ತಿತ್ವ, ಕರ್ತವ್ಯ. ಈ ರಾಷ್ಟ್ರದೊಳಗಿಂತ ನ್ಯಾಯವಾದಿಗಳು ಅಥವಾ ವಕೀಲರು ತಮ್ಮದೇ ಆಗಿರ್ತಕ್ಕಂಥ ದೃಷ್ಟಿಕೋನದೊಳಗ ಸಂವಿಧಾನಕ್ಕೆ ಬಹಳ ಆಧಾರ ಸ್ತಂಭ ಇಟ್ಟುಕೊಂಡು ಎಲ್ಲಾ ವ್ಯವಸ್ಥೆಯಲ್ಲಿ ತಮ್ಮ ವ್ಯವಸ್ಥೆ ಬಹಳ ದೊಡ್ಡದಾಗಿರ್ತದೆ. ಎಲ್ಲ ಹಂತದಲ್ಲಿ ಸರಿ ತಪ್ಪು ನ್ಯಾಯ ಅನ್ಯಾಯಗಳನ್ನ ಬಹಳಷ್ಟು ಸೋಸಿ ಇವತ್ತು ವಿಚಾರವನ್ನ ಮಾಡಿ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನ್ಯಾಯವಾದಿಗಳ ಕೈ ಒಳಗದ, ವಕೀಲರ ಕೈ ಒಳಗದೆ. ಹಾಗಾಗೇನೆ ಕುರುಬೇಟ್ ವಕೀಲರು ಹೇಳಿದ್ರಲ್ಲ, ಇವತ್ತು ಯಾರಾದ್ರೂ ಒಂದು ಕೇಸ್ ತಗೊಂಡ್ ಬಂದ್ರು ಅಂತಂದ್ರೆ ಹೊಲದ್ದಾಗಿರ್ಬೋದು, ಗಂಡ ಹೆಂಡ್ರದಾಗಿರ್ಬೋದು, ಬಂದ್ರು ಅಂತಂದ್ರ ಒಮ್ಮೆ ಕೋರ್ಟಿಗೆ ಬಿತ್ತು ಅಂದ್ರೆ ಸಹಜವಾಗಿ ಮಾತಾಡ್ತೇವೆ, ಹೊತ್ತು ನೋಡಿ ಅಂತ 10 ವರ್ಷ ಅಂತ ಹೇಳಿ ಸಹಜವಾಗಿ ಬರ್ತಕ್ಕಂಥ ಜನಪದದ ನುಡಿಗಳು. ಆದ್ರೆ
ಕುರುಬೇಟಿ ವಕೀಲ ಹೇಳಿದರು ತನ್ನ ಮೊದಲನೇ ಭಾಷಣದಲ್ಲಿ, ವಕೀಲಿಗೆ ಬರಬೇಕಾದಂತಹ ಸೌಲಭ್ಯಗಳು, ಸೌಕರ್ಯಗಳು, ಜನರಿಗೆ ಸಿಗ್ತಕ್ಕಂಥ ಇವತ್ತು ಕೆಲವೊಂದು ತೊಂದರೆ ಏನಾಗ್ತವೆ, ಆ ತೊಂದರೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದನ್ನು ನನ್ನ ಸ್ನೇಹಿತರಾದ ಕೆ.ಬಿ. ನಾಯಕರು ಮತ್ತು ಮಾಂಗಳಗಿರವರು ವಕೀಲರ ಪರಿಷತ್ನಲ್ಲಿ ಈ ವಿಷಯವನ್ನು ಇಟ್ಟುಕೊಂಡು ಒಂದೊಂದು ವರ್ಷ ಒಂದು ಕೋರ್ಟಿಗೆ ನ್ಯಾಯಾಧೀಶರು ಇಲ್ಲ, ಹುಕ್ಕೇರಿಯಲ್ಲಿಲ್ಲ, ಸಂಕೇಶ್ವರದಲ್ಲಿಲ್ಲ. ಸೊ ಈ ರೀತಿ ಮೇಲೆ ಆಗಬಾರ್ದು ಅನ್ನುವಂಥದ್ದನ್ನು ತಾವು ದಯವಿಟ್ಟು ನೋಡ್ಕೋಬೇಕಂತ ಮತ್ತೊಮ್ಮೆ ತಮ್ಮೆಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ, ಪಟೇಲ್ ಸರ್ ಬಹಳ ಚೆನ್ನಾಗಿ ಹೇಳಿದ್ರು, ಬೆಂಚ್ ಮತ್ತು ಬಾರ್. ಬಹುಶಃ ನಾನು ವಕೀಲಿ ಮಾಡಲಿಕ್ಕೆ 43-44 ವರ್ಷ ಆಯಿತು. ಹುಕ್ಕೇರಿಯಲ್ಲಿ ಬೆಂಚ್ ಬಾರ್ ಬಗ್ಗೆ ಇರ್ತಕ್ಕಂಥ ಒಂದು ಅನ್ಯೋನ್ಯವಂತ ಸಂಬಂಧ ಎಲ್ಲ ಹೈಕೋರ್ಟ್ ನ್ಯಾಯಾಧೀಶರು ಬಂದಾಗ ಬಹಳ ಒಳ್ಳೆಯ ರೀತಿಯಿಂದ ಮೆಚ್ಚುಗೆ ಮಾಡ್ತಕ್ಕಂಥ ಈ ಒಂದು.